ಅಧ್ಯಕ್ಷರಾದಂಥ ಆತ್ಮೀಯ ಸ್ನೇಹಿತರಾದಂಥ ಎ ಕೆ ಫಾರ್ಟಿ ಸೆವೆನ್ ಅಲ್ಲಿ ಪ್ರಖ್ಯಾತಿಯಾಗಿರುವಂಥ ಆತ್ಮೀಯರಾದಂಥ ಸೋಮನಗೌಡ ಮಾಲಿ ಪಾಟೀಲ್ರೇ ಹಾಗೂ ಶಾಸಕ ಮಿತ್ರರಾದಂಥ ಬಸವರಾಜ ಶಿವಣ್ಣವರೇ, ಮಾನ್ಯವರೇ, ಪ್ರಕಾಶ್ ಕೊಡಾಳ್ ಅವರೇ, ಯಾಸಿರ್ ಖಾನ್ ಪಠಾಣ್ ಅವರೇ, ರಾಜ್ಯಸಭಾ ಸದಸ್ಯರಾದಂಥ ಈರಣ್ಣ ಕಡಾಡಿ ಅವರೇ, ಇನ್ನೊಬ್ಬ ಆತ್ಮೀಯ ಸಹೋದರರು ಎಂ ಎಲ್ ಸಿ ಆದಂಥ ಸೋಮಣ್ಣ ಬೇವಿನಮರದವರೇ, ಮಾಜಿ ಸಚಿವರು ನನ್ನ ಆತ್ಮೀಯರಾದ ರೇಣುಕಾಚಾರ್ಯ ಅವರೇ, ಬಂಗಾರ ಹನುಮಂತ ಅವರೇ, ಮೋಹನ್ ಲಿಂಬಿಕಾಯ್ ಅವರೇ, ಹಿರಿಯರಾದಂಥ ಬಸವರಾಜ್ ದಿಂಡೂರ್ ಅವರೇ, ಹರ ಜಾತ್ರೆಯ ಅಧ್ಯಕ್ಷರಾದಂಥ ಬಸವರಾಜ್ ಗುರಾಪುರ್ ಅವರೇ, ಚಂದ್ರಶೇಖರ್ ಪೂಜಾರ್ ಅವರೇ, ಅರುಣ್ ಕುಮಾರ್ ಅವರೇ, ತಿಪ್ಪಣ್ಣ ಬಳ್ಳಾರಿ ಅವರೇ ಹಾಗೂ ಈಗ ಕಿತ್ತೂರು ಚೆನ್ನಮ್ಮ ಪ್ರಶಸ್ತಿ ಭಾಜನರಾದಂಥ ಸಹೋದರಿ ವೇದರಾಣಿ ದಾಸನೂರ್ ಅವರೇ, ನನ್ನ ಆತ್ಮೀಯ ಸಹೋದರಂತ ಮಹಿಮಾ ಪಾಟೀಲ್ ಅವರೇ, ತೇಜಸ್ವಿ ಪಾಟೀಲ್ ಅವರೇ, ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರೇ, ಇಲ್ಲಿ ನೆರೆದಿರುವಂತಹ ಹಿರಿಯರೇ, ಅಣ್ಣ ತಮ್ಮಂದಿರೇ, ಅಕ್ಕ ತಂಗಿಯರೇ, ಮಾಧ್ಯಮದ ಸ್ನೇಹಿತರೆ, ಹರಿ ಮತ್ತು ಹರ ಸಂಗಮ ಕ್ಷೇತ್ರ ಇದು ಹರಿಹರ. ಈ ಎರಡೂ ಭಕ್ತಿ ಜನ ಎಲ್ಲಿ ಕೂಡ್ತಾರೋ ಅಲ್ಲಿ ನಮ್ಮ ಸಂಸ್ಕೃತಿ ಸಂಸ್ಕೃತಿಯ ಜಾತ್ರೆ ಆಗ್ತದೆ. ಇವತ್ತು ಈ ಹರಿಹರ ಹರಪೀಠದಲ್ಲಿ ನಡೆಯುವಂತಹ ಜಾತ್ರೆ ಬಹಳ ಅರ್ಥಪೂರ್ಣವಾಗಿ ಆಗ್ತಿರೋದು ಅದಕ್ಕೆ ಕಾರಣ ನಮ್ಮ ಗುರುಗಳಾದಂತಹ ವಚನಾನಂದ ಮಹಾಸ್ವಾಮಿ ಅವರು. ಶ್ವಾಸ ಗುರು. ಶ್ವಾಸ ಗುರು ಅಂತಂದ್ರೆ ಆ ಶ್ವಾಸ ಜ್ಞಾನ ಅತ್ಯಂತ ಉತ್ಕೃಷ್ಟವಾಗಿರುವಂತಹ ಜ್ಞಾನ. ನಾವು ಕೂಡ ದಿನನಿತ್ಯ ಉಸಿರಾಡ್ತೇವೆ, ಆದರೆ ಅದರ ಮೇಲೆ ನಮಗೆ ಜ್ಞಾನ ಇಲ್ಲ ಮತ್ತು ನಿಯಂತ್ರಣ ಇಲ್ಲ. ಯಾರು ಶ್ವಾಸದ ಮೇಲೆ ನಿಯಂತ್ರಣ ಹೊಂದ್ತಾರೆ ಅವನೇ ಯೋಗ ಗುರಿ ಗುರು, ಯೋಗ ಗುರು. ಸುಲಭ ಅಲ್ಲ, ಪ್ರಯತ್ನ ಮಾಡಿ ನೋಡಿ, ಸುಲಭ ಅಲ್ಲ. ಆದರೆ ಸಣ್ಣ ವಯಸ್ಸಿನಲ್ಲಿಯೇ ಆ ದೊಡ್ಡ ಸಾಧನೆಯನ್ನು ಮಾಡುವಂಥದ್ದು ನಮ್ಮ ಪಂಚಮಸಾಲಿ ಪೀಠದ ಪರಮ ಪೂಜ್ಯರಾದಂಥ ವಚನಾನಂದ ಮಹಾಸ್ವಾಮಿ. ಹೀಗಾಗಿ ಅವರು ಸಮಾಜವನ್ನು ಕೂಡ ಅದೇ ಶಿಸ್ತಿನಿಂದ, ಅದೇ ನಿಯಮದಿಂದ, ಅದೇ ಒಂದು ಸಂಸ್ಕಾರ ಸಂಸ್ಕೃತಿಯಿಂದ ಕಟ್ಟಬೇಕನ್ನುವಂಥ ಮಹದಾಸೆಯನ್ನು ಹೊಂದಿದ್ದಾರೆ.
ಅದು ಅಷ್ಟು ಸುಲಭದ ಮಾತಲ್ಲ. ಆದರೂ ಕೂಡ ಯೋಗ ಗುರುಗಳ ಸಾಧನೆ ಅಭೂತಪೂರ್ವವಾಗಿರುವಂತಹ ಲಕ್ಷಣ ಇವತ್ತು ಎಂಟು ವರ್ಷ ಆಗಿದೆ ಅವರು ಪೀಠಾರೋಹಣ ಮಾಡಿ. ಈ ಅಷ್ಟು ವರ್ಷದಲ್ಲಿ ಅವರು ಮಾಡಿರುವಂತಹ ಸಾಧನೆಯನ್ನು ನೋಡಿದಾಗ ಖಂಡಿತವಾಗೂ ಈ ಸಮಾಜವನ್ನ ಅತ್ಯಂತ ಧಾರ್ಮಿಕವಾಗಿ, ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಒಂದು ಆದರ್ಶ ಸಮಾಜವನ್ನ ಕಟ್ತಾರೆ ಅನ್ನುವಂಥ ವಿಶ್ವಾಸವನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ಅವರೇ ಹೇಳಿದ್ರು, ಪರಮ ಪೂಜ್ಯ ಶಿವಮೂರ್ತಿ ಶಿವಾಚಾರ್ಯ ಮಹಾಸ್ವಾಮಿಗಳು ಅವರಿಗೆ ಪ್ರೇರಣೆ ಅನ್ನುವಂಥದ್ದು. ಈ ಪೀಠವನ್ನು ಮಾಡುವಾಗಲೂ ಕೂಡ ಸಿರಿಗೆರೆಯ ಡಾಕ್ಟರ್ ಜಗದ್ಗುರುಗಳ ಪಾತ್ರ ಬಹಳ ಹಿರಿಮೀರಿದೆ ಅನ್ನೋದನ್ನ ನಾನು ನೆನಪು ಮಾಡಿಕೊಡ್ತೇನೆ. ಈ ಪೀಠ ಮಾಡುವಾಗ ಹಲವಾರು ಜಿಜ್ಞಾಸೆಗಳಿತ್ತು. ಎಲ್ಲರೂ ಕೂಡ ಒಂದೇ ಪೀಠ ಆಗಬೇಕು ಅನ್ನುವಂಥ ಪ್ರಯತ್ನ ಕೂಡ ನಾವೆಲ್ಲ ಮಾಡಿದ್ವಿ. ಆದ್ರೆ ಆ ಸಂದರ್ಭದಲ್ಲಿ ಕೆಲವರು ಆತುರದ ನಿರ್ಣಯವನ್ನು ತೆಗೆದುಕೊಂಡ ಕಾರಣದಿಂದ ಎರಡು ಪೀಠ ಆಯಿತು. ಎರಡು ಪೀಠ ಆಗಿ ಇಷ್ಟು ವರ್ಷ ಆದ ಮೇಲೆ ಎರಡ್ ಸಾವಿರದ ಏಳರಿಂದ ನಡೆದು ಬಂದ ದಾರಿಯಲ್ಲಿ ಹಲವಾರು ಸವಾಲುಗಳನ್ನು ನಾವೆಲ್ಲರೂ ಸೇರಿ ಎದುರಿಸಿದ್ದೇವೆ. ಸಮಾಜ ಒಂದು ಮುಷ್ಟಿ ಇದ್ದಾಗ ಅದಕ್ಕೊಂದು ಶಕ್ತಿ ಇರ್ತದೆ. ಆ ಮುಷ್ಟಿ ಮಾಡುವಂತಹ ಪ್ರಯತ್ನ ನಿರಂತರವಾಗಿ ನಡೀತಾ ಇದೆ. ನನಗೇನು ಬಹಳ ಸಂತೋಷ ಆಗಿರುವಂತದ್ದು ಏನು ಅಂದ್ರೆ, ನಮ್ಮ ವಚನಾನಂದ ಮಹಾಸ್ವಾಮಿಗಳ ನಿರ್ಣಯ ಎಷ್ಟೇ ಮಧ್ಯದಲ್ಲಿ ಭೇದ ಭಾವಗಳನ್ನು ಹುಟ್ಟಾಕುವಂತ ಪ್ರಯತ್ನ, ಪ್ರಸಂಗಗಳು, ಸನ್ನಿವೇಶಗಳು ಬಂದರೂ ಕೂಡ ಅವರ ಮೇಲೆ ಸ್ವಂತ ಅವ್ರು ಹೇಳಿದಂತ ಅವ್ರು ಹೇಳಿದಂತೆ ಹಲವಾರು ಆರೋಪಗಳು ಬಂದರೂ ಕೂಡ ಎಲ್ಲವನ್ನೂ ಕೂಡ ಮರೆತು ಎರಡೂ ಪೀಠ ಒಂದನ್ನುವಂತಹ ಸಾರಿದರೆ ಮತ್ತು ಇವರೇ ಮುಂದಾಗಿ ಆ ಒಂದು ಮಾಡುವಂತಹ ಪ್ರಯತ್ನವನ್ನ ಮಾಡಿದ್ದಾರೆ. ನನಗೆ ಗೊತ್ತಿದೆ, ಅವರಿಗೆ ನಾನು ಹೃದಯಪೂರ್ವಕವಾಗಿರುವಂತಹ ಅಭಿನಂದನೆಗಳನ್ನ, ಧನ್ಯವಾದಗಳನ್ನು ಇಷ್ಟಪಡ್ತೇನೆ. ಒಂದಿದ್ದು ಎರಡು ಮಾಡೋದು ಬಹಳ ಸುಲಭ, ಎರಡು ಇದ್ದಿದ್ದು ಒಂದು ಮಾಡೋದು ಬಹಳ ಕಷ್ಟ. ಹೃದಯಗಳು ಒಂದಾಗಬೇಕು, ಹೃದಯಗಳ ಬೆಸಿಗೆ ಆಗಬೇಕು. ಅಂತ ಕೆಲಸವನ್ನ ಪರಮ ಪೂಜ್ಯರು ಇವತ್ತು ಮಾಡ್ತಾ ಇದ್ದಾರೆ. ಬಂದ್ರೆ ನಮ್ಮ ತಾಯಿ ವೇದರಾಣಿಯವರು ಬಹಳ ಚೆನ್ನಾಗಿ ಮಾತಾಡಿದ್ರು, ನಾನು ಕೇಳ್ತಾ ಇದ್ದೆ. ಕಾಯಕದ ಬಗ್ಗೆ ಬಹಳಷ್ಟು ಒತ್ತನ್ನ ಕೊಟ್ಟು ನಮ್ಮೆಲ್ಲ ಕಾಯಕ ನಿಷ್ಠವಾಗಿರುವಂತಹ ಸಮಾಜ, ಪಂಚಮಸಾಲಿ ಸಮಾಜ ಮತ್ತು ಇತರ ಲಿಂಗಾಯತ ಸಮಾಜ, ಎಲ್ಲ ರೈತಾಪಿ ಸಮಾಜ. ಮಣ್ಣಿನ ಜೊತೆಗೆ ಮಣ್ಣಾಗಿ ಮಣ್ಣಿನಲ್ಲಿ ಬೆವರನ್ನ ಸುರಿಸಿ ಬಂಗಾರದ ಬೆಳೆಯನ್ನು ತೆಗೆಯುವಂತಹ ಸಮಾಜ ಇದು.
ಯಾರು ಮಣ್ಣಿನ ಜೊತೆಗೆ ನಿಕಟವಾದ ಸಂಪರ್ಕ ಇರ್ತದೋ ಅವರು ಬಹಳ ಪ್ರಾಮಾಣಿಕವಾಗಿರ್ತಾರೆ, ನಿಷ್ಠೆಯಿಂದ ಇರ್ತಾರೆ. ಬೆಟ್ಟದ ಮೇಲೆ ಇರುವವರು ಬಹಳ ಕಷ್ಟ ಕೆಲಸವನ್ನು ಮಾಡುವಂತ ಜನರು ಇರ್ತಾರೆ. ಸಮುದ್ರದ ತಟದಲ್ಲಿರುವಂತಹ ಜನ ಬಹಳ ಸಾಹಸಿಗಳಿರ್ತಾರೆ. ಆದ್ರೆ ಮಣ್ಣಿನ ಜೊತೆ ಇರುವಂತವರು ಬಹಳ ತಾಳ್ಮೆ, ಬಹಳ ಪ್ರಾಮಾಣಿಕತೆ, ಶ್ರಮ ಅಂತ ಜನ. ಇವತ್ತು ಐದು ಸಾವಿರ ವರ್ಷಕ್ಕಿಂತ ಹೆಚ್ಚು ಈ ಮಣ್ಣಿನ ಸಾರವನ್ನ, ಶಕ್ತಿಯನ್ನ ಉಳಿಸಿಕೊಂಡು ಬಂದಿರುವಂತಹದ್ದು ಯಾವುದೇ ಸರ್ಕಾರ ಅಲ್ಲ, ಯಾವುದೇ ಅಧಿಕಾರಿಗಳಲ್ಲ, ಯಾವುದೇ ಸಂಸ್ಥೆ ಅಲ್ಲ, ಅದು ಕೇವಲ ರೈತ. ನೀವು ಹರಗಿ ಬಿತ್ತಿ ನೀವು ಆ ಮಣ್ಣಲ್ಲಿ ಮಣ್ಣಾಗದಿದ್ದರೆ ಈ ಮಣ್ಣಿನ ಸಾರ ಉಳಿಯೋದಿಲ್ಲ. ಕೆಳಗಿದ್ದ ಮಣ್ಣು ಮೇಲೆ ಬರಬೇಕು, ಮೇಲೆ ಬಂದಿದ್ದ ಮಣ್ಣು ಕೆಳಗಡೆ ಹೋಗ್ಬೇಕು. ಅಂದಾಗ ಮಾತ್ರ ಮಣ್ಣಿನ ಶಕ್ತಿ ಉಳಿತದೆ. ಆ ಕೆಲಸ ರೈತಾಪಿ ವರ್ಗದವರು ಮಾಡ್ತಾರೆ. ಕಾಯಕ ನಿಷ್ಠೆ ಸಮಾಜ. ಆದ್ರೆ ಇವತ್ತೇನಾಗಿದೆ, ಯಾರಿಗೆ ನಿದ್ದೆ ಬರುವುದಿಲ್ಲ ಅವ್ರ ಹತ್ರ ಹಾಸಿಗೆ ಇದೆ. ಯಾರಿಗೆ ರಾತ್ರಿ ನಿದ್ದೆ ಬರುವುದಿಲ್ಲ ಅವ್ರ ಹತ್ರ ಹಾಸಿಗೆ ಇದೆ. ಯಾರಿಗೆ ನಿದ್ದೆ ಬರ್ತದೆ ಅವ್ರ ಹತ್ರ ಹಾಸಿಗೆ ಇಲ್ಲ. ಇವತ್ತು ನಿದ್ದೆ ಬರೆದವನು ಹಾಸಿಗೆಯಲ್ಲಿ ಹೋದ ತಕ್ಷಣ ನಿದ್ದೆ ಬರ್ಬೇಕಂದ್ರೆ ಅವನು ಕಠಿಣ ಪರಿಶ್ರಮ ಮಾಡಬೇಕು. ಮೈ ಮುರಿದು ದುಡಿದ್ರೆ ಅವನಿಗೂ ನಿದ್ದೆ ಬರ್ತದೆ. ಅದೇ ರೀತಿ ಮೈ ಮುರಿದು ದುಡಿದವನಿಗೆ ಅವನ ಆರ್ಥಿಕವಾದ ಬಲ ಬಂದ್ರೆ ಅವನಿಗೂ ಕೂಡ ಹಾಸಿಗೆ ಸಿಗ್ತದೆ. ಅದು ಎರಡಕ್ಕೂ ಏನು ಅಂದ್ರೆ ಶ್ರಮ ಪಡಬೇಕು. ಹಾಸಿಗೆ ಕೊಡಕ್ಕೂ ಶ್ರಮ ಪಡಬೇಕು, ನಿದ್ದೆ ಬರೋಕ್ಕೂ ಶ್ರಮ ಪಡಬೇಕು. ಹಾಸಿಗೆ ಒಂದೇ ಇದ್ರೆ ಸಾಲ. ಆ ಶ್ರಮ ಶ್ರಮದ ಫಲದಿಂದನೇ ಈ ಸಮಾಜವನ್ನ ಕಟ್ಟಕ್ ಸಾಧ್ಯ, ಮತ್ತೆ ಅದರಿಂದ ಇಲ್ಲ. ಆದ್ರಿಂದ ಕಾಯಕವೇ ಕೈಲಾಸ ಅಂತ ಹೇಳಿದ್ದಾರೆ. ಅದರಲ್ಲಿ ನಮ್ಮ ವಿಶ್ವಾಸವನ್ನಿಟ್ಟು ಪ್ರಾಮಾಣಿಕವಾಗಿ ನಾವು ಕೆಲಸವನ್ನ ಮಾಡಬೇಕಾಗ್ತದೆ. ಎಲ್ಲ ರಂಗದಲ್ಲೂ ಮುಂದೆ ಬರಬೇಕು. ಎಲ್ಲರೂ ಕೃಷಿಯಲ್ಲಿ ಇರಕ್ಕೆ ಸಾಧ್ಯ ಇಲ್ಲ. ಭೂಮಿ ಎಷ್ಟಿದೆ ಅಷ್ಟೇ ಇದೆ, ಅದ್ರ ಅವಲಂಬಿತವಾದ ಜನ ಜಾಸ್ತಿ ಆಗಿದ್ದಾರೆ. ಒಂದು ಮಂತಂದ್ರೆ ಇಪ್ಪತ್ತು ಎಕರೆ ಇಬ್ಬರು ಅಂತಂದ್ರೆ ಹತ್ತತ್ತು ಎಕರೆ ಬರ್ತಿತ್ತು. ಈಗ ಅವ್ರ ಮಕ್ಕಳು ಅವ್ರ ಮಕ್ಕಳು ಮೊಮ್ಮಕ್ಕಳಾಗಿದ್ದಾರೆ. ಒಬ್ಬೊಬ್ಬರಿಗೆ ಒಂದು ಎಕರೆ ಅಥವಾ ಎರಡು ಎಕರೆ ಬರ್ತದೆ. ಭೂಮಿ ಎಷ್ಟಿದೆ ಅಷ್ಟೇ ಇದೆ, ಜನಸಂಖ್ಯೆ ಅದರ ಮೇಲೆ ಅವಲಂಬಿತ ಜಾಸ್ತಿ ಆಗಿದೆ. ಅದರಿಂದ ನಾವು ವಿದ್ಯೆಯನ್ನು ಕಲಿತು ಬೇರೆ ಬೇರೆ ವೃತ್ತಿಯಲ್ಲಿ ನಾವು ಮುಂದೆ ಹೋಗ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ಸಮಾಜವನ್ನ ಶ್ರೀಮಠ ಮಾರ್ಗದರ್ಶನ ಮಾಡಬೇಕು. ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು. ಅವರಿಗೆ ವಸತಿ ಗೃಹದಿಂದ ಹಿಡಿದು ಎಲ್ಲ ವ್ಯವಸ್ಥೆಗಳನ್ನ ಬೇರೆ ಬೇರೆ ಊರುಗಳಲ್ಲಿ ಮಾಡುವಂತಹ ಕೆಲಸ, ಎಲ್ಲೆಲ್ಲಿ ಜನಸಂಖ್ಯೆ ಇದೆ, ಎಲ್ಲೆಲ್ಲಿ ಅವಶ್ಯಕತೆ ಇದೆ, ಎಲ್ಲೆಲ್ಲಿ ವಿದ್ಯಾರ್ಥಿಗಳು ಮುಂದೆ ಬರ್ತಾರೆ ಅಲ್ಲಿ ಎಲ್ಲಾ ಕಡೆ ವಿದ್ಯಾರ್ಥಿಯ ನಿಲಯಗಳನ್ನ ಮಾಡಿ ಸಮಾಜದ ಮಕ್ಕಳು ಅವರ ಹತ್ರ ದುಡ್ಡಿಲ್ಲ, ಜ್ಞಾನ ಇದೆ, ವಿದ್ಯೆ ಇದೆ ಅಂತಂದ್ರೆ ಅವ್ರಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು. ಇಲ್ಲದ್ರೆ ಬಹಳ ದೊಡ್ಡ ಅನ್ಯಾಯ ಆಗುತ್ತೆ, ಭವಿಷ್ಯಕ್ಕೆ ಅನ್ಯಾಯ ಆಗುತ್ತೆ. ಬಂಧುಗಳೇ, ಈ ಜೀವನದಲ್ಲಿ ಎರಡು ಬಹಳ ಮುಖ್ಯ, ಜ್ಞಾನ, ಧ್ಯಾನ. ಎರಡೂ ನಮ್ಮ ವಚನಾನಂದ ಗುರುಗಳ ಹತ್ರ ಇದೆ. ಧ್ಯಾನವೂ ಇದೆ ಅವ್ರ ಹತ್ರ, ಜ್ಞಾನವೂ ಇದೆ. ಮೇಲೆ ಡಾಕ್ಟರ್ ಜಗದ್ಗುರುಗಳು, ಸಿರಿಗೆರೆ ಡಾಕ್ಟರ್ ಜಗದ್ಗುರುಗಳ ಮಾರ್ಗದರ್ಶನವೂ ಕೂಡ ಇದೆ. ವಾಲ್ಮೀಕಿ ಪರಮ ಪೂಜ್ಯರ ಒಂದು ಸ್ನೇಹವೂ ಕೂಡ ಇದೆ. ಹೀಗಾಗಿ ಅವರ ಮಾರ್ಗದರ್ಶನದಲ್ಲಿ ಮುಂದಿನ ದಿನಗಳಲ್ಲಿ ಈ ಸಮಾಜ ಅತ್ಯಂತ ಉತ್ತುಂಗಕ್ಕೆ ಹೋಗಲಿ, ಈ ಸಮಾಜದ ಮಕ್ಕಳು ಎಲ್ಲ ರಂಗದಲ್ಲಿ ಮುಂದೆ ಬರಲಿ. ಹೆಂಗೆ ನಮಗೆ ಭವಿಷ್ಯದಲ್ಲಿ ವೀರರಾಣಿ ಕಿತ್ತೂರು ಚೆನ್ನಮ್ಮ ಇದ್ದಾಳೆ, ಅಕ್ಕ ಮಹಾದೇವಿ ಇದ್ದಾಳೆ, ಅದೇ ರೀತಿ ಭವಿಷ್ಯದಲ್ಲಿ ನಮಗೆ ನಮ್ಮ ವೀರರಾಣಿ ಕಿತ್ತೂರು ಚೆನ್ನಮ್ಮ ಮತ್ತು ಅಕ್ಕ ಮಹಾದೇವಿ ಈ ಸಮಾಜದಲ್ಲಿ ಹುಟ್ಟಿ ಭವಿಷ್ಯದಲ್ಲಿ ಮಿಂಚಬೇಕು ಅನ್ನುವಂತ ಒಂದು ಆಸೆಯನ್ನು ವ್ಯಕ್ತಪಡಿಸಿ ಮತ್ತೊಮ್ಮೆ ಹರ ಜಾತ್ರೆಗೆ ತಾವೆಲ್ಲ ಬಂದು ಯಶಸ್ವಿಯನ್ನು ಮಾಡಿದ್ದೀರಿ. ಶ್ರೀಪೀಠಕ್ಕೆ ತಮ್ಮ ಭಕ್ತಿಯನ್ನ ತೋರಿಸಿದ್ದೀರಿ. ಭಕ್ತಿಯ ಮುಂದೆ ಯಾವುದೂ ಶಕ್ತಿ ಇಲ್ಲ, ಆ ಭಕ್ತಿಯ ಶಕ್ತಿಯನ್ನು ತಾವು ತೋರಿಸಿದ್ರಿ. ನಿಮ್ಗೆ ಹೃದಯಪೂರ್ವಕವಾದ ಧನ್ಯವಾದಗಳನ್ನು ಹೇಳಿ ಎಲ್ಲ ಪರಮ ವಂದಿಸಿ ನನ್ನ ಮಾತನ್ನು.